Akashvani ವಿಶೇಷ ಸಂಗೀತ ಕಾರ್ಯಕ್ರಮ ವೀತರಾಗ ವಿನಾಯಕ. ರಚನೆ, ನಿರೂಪಣೆ ಹಾಗೂ ಸಂಗೀತ ಸಂಯೋಜನೆ ಡಾಕ್ಟರ್ ಎನ್ ರಘು. ನಿರ್ಮಾಣ ಕೆಎಲ್ ರಾಜೇಶ್ವರಿ. ಕೇಳಿ ವಿಶೇಷ ಸಂಗೀತ ಕಾರ್ಯಕ್ರಮ ವೀತರಾಗ ವಿನಾಯಕ.
ರತ್ನಗರ್ಭಗಣಪತಿಂ ಸಮಾಶ್ರಯಾಮಿ ಸಂತತಂ. ರತ್ನಗರ್ಭಗಣಪತಿಂ ಸಮಾಶ್ರಯಾಮಿ ಸಂತತಂ. ರತ್ನವಚನ ಗೀಯಮಾನ ನಿಜ ಚರಿತ್ರ ವೈಭವಂ. ರತ್ನಗರ್ಭ ಗಣಪತಿಂ ಸಮಾಶ್ರಯಾಮಿ ಸಂತತಂ.
ಕ್ರಿಯಾಶೀಲವಾದ ಮಾನವನ ಮನಸ್ಸಿಗೆ ಯಾವ ಹೊಸತನ್ನು ಪ್ರಾರಂಭ ಮಾಡಬೇಕು ಎಂದರೂ ಒಳಗೆ ಒಂದು ಆತಂಕ ಇದ್ದೇ ಇರುತ್ತದೆ. ಕಾರ್ಯವೊಂದು ಸರಿಯಾಗಿ ಪ್ರಾರಂಭವಾದರೆ ಅರ್ಧ ಸಂಪನ್ನವಾದಂತೆ. ಎಷ್ಟೇ ಜಾಗರೂಕತೆಯಿಂದ ಎಲ್ಲ ಕೆಲಸಗಳ ತಯಾರಿಗಳ ವ್ಯವಸ್ಥೆಯನ್ನು ಒಂದು ಪಟ್ಟಿ ಮಾಡಿ ಸಿದ್ಧ ಮಾಡಿಕೊಂಡರೂ ಯಾವುದೋ ಒಂದು ವಿಚಾರ, ಅದು ಕ್ಷುಲ್ಲಕ ಎಂದು ಗಣಿಸದೇ ಬಿಟ್ಟಿದ್ದ ವಿಚಾರದಿಂದಾಗಿ ಊಹಿಸಲಾಗದಂಥ ತೊಡಕು ತೋರಿಬರಬಹುದು. ಅಂದುಕೊಂಡ ಕೆಲಸ ಮುಂದೆ ಸಾಗದೆ ನಿಲ್ಲಬಹುದು. ಇದು ಮಾನವ ಸಾಮರ್ಥ್ಯದ ಮಿತಿ. ಇಂಥ ಸಂದರ್ಭಗಳಲ್ಲಿ ಆಶ್ಚರ್ಯಕರವಾಗಿ ತೊಡಕು ನಿವಾರಣೆಯಾಗಿ ಎಲ್ಲ ಸುಖಾಂತ್ಯ ಆಗಬಹುದು. ಇಲ್ಲವೇ ತೊಡಕು ಇನ್ನಷ್ಟು ದೊಡ್ಡದಾಗಿ ಪರಿಸ್ಥಿತಿ ಕೈಮೀರಿ ಹದಗೆಡಬಹುದು. ಈ ಎರಡೂ ಸಂದರ್ಭಗಳಲ್ಲಿ ಮನುಷ್ಯ ಪ್ರಯತ್ನಕ್ಕೆ ಮೀರಿದ ಯಾವುದೋ ಒಂದು ಚೈತನ್ಯ ಇಂಥ ವೈಪರೀತ್ಯಗಳಿಗೆ ಕಾರಣ ಎನ್ನುವ ನಿರ್ಧಾರಕ್ಕೆ ಮನುಷ್ಯನ ಮನಸ್ಸು ಬಂದು ಬಿಡುತ್ತದೆ. ಮಾನವ ಪ್ರಯತ್ನವನ್ನು ಮೀರಿದ ಮತ್ತಾವುದೋ ಮಹತ್ತರವಾದ ಜಗನ್ನಿಯಾಮಕ ಶಕ್ತಿ ಇದಕ್ಕೆ ಕಾರಣವಿರಬಹುದು ಎಂಬ ಭಾವನೆ ಸಹಜ. ಇಂಥ ಸಂದರ್ಭಗಳಲ್ಲೇ ಭಾವುಕ ಮನಸ್ಸು ವಿಘ್ನಗಳ ನಿವಾರಣೆಗೆ ಹಾತೊರೆದು ಒಂದು ವಿಶಿಷ್ಟ ವಿಘ್ನನಾಶಕ ಶಕ್ತಿಯ ಮೊರೆ ಹೋಗುತ್ತದೆ.
एकदन्ताय विद्महे वक्रतुण्डाय धीमहि तन्नो दन्ति प्रचोदयात्.
ಆ ಶಕ್ತಿಯ ಸ್ವರೂಪವೇನು? ಪ್ರಮುಖವಾದ ಕಾರ್ಯಾರಂಭ ಮಾಡುವ ಪ್ರತಿ ಸಂದರ್ಭದಲ್ಲೂ ವಿಘ್ನಗಳು ದೂರವಾಗಲು ಜನರು ಶರಣು ಬೇಡುವ ಏಕಮೇವ ಲೋಕಾತೀತ ಶಕ್ತಿಯೇ ವಿಘ್ನೇಶ್ವರ.
एकदन्ताय विद्महे वक्रतुण्डाय धीमहि तन्नो दन्तिः प्रचोदयात्।
ವಿಘ್ನೇಶ್ವರ ವಿಘ್ನಗಳನ್ನು ಉಂಟುಮಾಡಲೂ ಶಕ್ತ, ನಿವಾರಿಸಲೂ ಶಕ್ತ. ಕಾರ್ಯಸಿದ್ಧಿಗೆ ಒದಗಿ ಬರುವ ಆ ಅವ್ಯಕ್ತ ಅಲೌಕಿಕ ಶಕ್ತಿಯನ್ನೇ ಭಾರತೀಯರು ಗಣಪತಿ ಎಂದು ಭಾವಿಸಿ ಪೂಜಿಸುತ್ತಾರೆ.
ಬಾರಯ್ಯ ಬೆನಕ ನಮ್ಮ ಮನೆ ತನಕ, ಭಕ್ತ ಕಲ್ಪಕ ವಿಘ್ನನಾಶಕ. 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 ಬಾರಯ್ಯ ಬೆನಕ. ಭದ್ರದೇಹನೆ ರುದ್ರ ಗಣಗಳೊಡೆಯ, ಗೃಧ್ರವಾಹನನ ಪ್ರಿಯನೇ, ಭದ್ರದೇಹನೆ ರುದ್ರ ಗಣಗಳೊಡೆಯ, ಗೃಧ್ರವಾಹನನ ಪ್ರಿಯನೇ. ಕದ್ರುಸುತನ ಕಟ್ಟಿಗೆ ಭದ್ರಪಡಿಸುತ್ತ ಅಭಯ ಮುದ್ರೆಯಲ್ಲಿ ಕುಳಿತ ಕರುಣಾದ್ರ ಹೃದಯ.
ಸುತನ ಕಟಿಗೆ ಭದ್ರಪಡಿಸುತ್ತ ಅಭಯ ಮುದ್ರೆಯಲ್ಲಿ ಕುಳಿತ ಕರುಣಾದ್ರ ಹೃದಯ ಬಾರಯ್ಯ ಬೆನಕ. ಮೂರೊಂದು ಮಾತಿನ ಮೂಲಾಧಾರದೊಡೆಯ ನೂರೇಳು ಬಾರಿ ನಮಿಪೆ. ಮೂರೊಂದು ಮಾತಿನ ಮೂಲಾಧಾರದೊಡೆಯ ನೂರೇಳು ಬಾರಿ ನಮಿಪೆ. ಆರೇನು ಸಮನಿನಗೆ ಈರೇಳು ಲೋಕದೊಳು ಮಾರಾರಿತನಯ ಮಾತಂಗವದನ. ಆರೇನು ಸಮನಿನಗೆ ಈರೇಳು ಲೋಕದೊಳು ಮಾರಾರಿತನಯ ಮಾತಂಗವದನ. ಲಂಬೋದರ ಅಂಬ ತನಯನೆ ಸ್ಕಂದಾಗ್ರಜ ಅಂಬೋರುಹನಯನ ಶಶಧರ ಮದಹರಣ ಕುಂಭೋದ್ಭವ ಪೂಜಿತ ತುಂಬುರುನುತ ರಕ್ತಾಂಬರಧರ ಶರಣಾಗತರನು ಪೊರೆ ಬೆಂಬಿಡದಲೆ ಬಾರಯ್ಯ ಬೆನಕ. ಲಂಬೋದರ ಅಂಬ ತನಯನೆ ಸ್ಕಂದಾಗ್ರಜ ಅಂಬೋರುಹನಯನ ಶಶಧರ ಮದಹರಣ ಕುಂಭೋದ್ಭವ ಪೂಜಿತ ತುಂಬುರುನುತ ರಕ್ತಾಂಬರಧರ ಶರಣಾಗತರನು ಪೊರೆ ಬೆಂಬಿಡದಲೆ ಬಾರಯ್ಯ ಬೆನಕ. ನಮ್ಮ ಮನೆ ತನಕ ಭಕ್ತ ಕಲ್ಪಕ ವಿಘ್ನನಾಶಕ.
ಗಣಪತಿ ಭಾರತೀಯರ ಮೆಚ್ಚಿನ ದೈವ, ಬುದ್ಧಿ ಮತ್ತು ಸಿದ್ಧಿಗಳನ್ನು ಒದಗಿಸುವ ದೈವ. ಆದರೆ ಗಣಪತಿಯದು ವಿಭಿನ್ನವಾದ ರೂಪಕಲ್ಪನೆ. ಆನೆಯ ತಲೆ ಮತ್ತು ಮನುಷ್ಯನ ದೇಹ.
ಈ ರೀತಿಯ ಸಂಕರ ಅಥವಾ ಹೈಬ್ರಿಡ್ ಸ್ವರೂಪಕಲ್ಪನೆ ಭಾರತೀಯ ಪುರಾಣಗಳಲ್ಲಿ ಸಾಮಾನ್ಯ. ದಶಾವತಾರದ ವರಾಹ ನರಸಿಂಹರ ರೂಪಗಳು ಇಂತಹ ಸಂಕರ ಅಂದರೆ ಹೈಬ್ರಿಡ್ ಕಲ್ಪನೆಗಳೇ. ಇದಕ್ಕೆ ಕಾರಣವೂ ಇಲ್ಲದಿಲ್ಲ. ಭಾರತೀಯ ತತ್ವಶಾಸ್ತ್ರ ಪರಮಾತ್ಮನನ್ನು ಅವ್ಯಕ್ತ ಎಂದು, ನಿರಾಕಾರ ಎಂದು ವರ್ಣಿಸಿದರೂ ಪುರಾಣಗಳು ಆ ದೈವೀ ಶಕ್ತಿ ಸಾಕಾರದಲ್ಲಿ ಪ್ರಕಟವಾಗುವಾಗ ಸಿದ್ಧ ರೂಪಕಲ್ಪನೆಗಳನ್ನು ಮೀರಿದ ರೂಪಾತೀತ ಸ್ಥಿತಿಯಲ್ಲಿ ಪ್ರಕಟವಾಗುತ್ತದೆ ಎಂದು ಹೇಳುವುದನ್ನು ನಾವು ಹೀಗೆಯೇ ಗ್ರಹಿಸಬೇಕೋ ಏನೋ. ಈ ಹಿನ್ನೆಲೆಯಲ್ಲಿ ಗಣಪತಿ ಶಕ್ತಿಯನ್ನು ಪರಮಾತ್ಮ ತತ್ವವಾಗಿ ಗ್ರಹಿಸಿ ಪೂಜಿಸಲಾಗುತ್ತದೆ. ಇದರ ಸೂಚಕವಾಗಿ ಗಣಪತಿಯನ್ನು ಗೋಮಯದ ಪಿಳ್ಳಾರಿಯಲ್ಲಿ, ಬಟ್ಟಲ ಅಡಿಕೆಯಲ್ಲಿ, ಹರಿದ್ರಾ ಗಣಪತಿ ಎಂದು ಅರಿಶಿಣದ ಗೋಪುರವಾಗಿ ಈ ಮೊದಲಾದ ಅಮೂರ್ತ ರೂಪಗಳಲ್ಲಿಯೂ ಆರಾಧಿಸಲಾಗುತ್ತದೆ. ಆಕಾಶವನ್ನು ನಾಲ್ಕು ಗೋಡೆಗಳ ನಡುವೆ ಕಂಡುಕೊಂಡ ಹಾಗೆ ಅಥವಾ ಬಂಧಿಸಿಟ್ಟ ಹಾಗೆ ಅಮೂರ್ತಕ್ಕೆ ಒಂದು ಮೂರ್ತ ಸ್ವರೂಪವನ್ನು ಕೊಟ್ಟು ನೋಡಿ ಗ್ರಹಿಸುವ ಬೌದ್ಧಿಕ ಪ್ರಯತ್ನ ಇದು.
ಗಜವದನ ಹೇರಂಬ ಗಣಪತಿ ಭುಜಗಭೂಷಣ ಗಜವದನ ಹೇರಂಬ ಗಣಪತಿ ಭುಜಗಭೂಷಣ ಗಜವದನ ಹೇರಂಬ ಗಣಪತಿ ಭುಜಗಭೂಷಣ ಗಜವದನ ಹೇರಂಬ ಗಣಪತಿ ಭುಜಗಭೂಷಣ ಗಜವದನ.
ನೋಡಲು ವಿಭಿನ್ನ ವಿಚಿತ್ರ ಎನಿಸುವ ಆನೆಯ ತಲೆ, ದೊಡ್ಡ ಹೊಟ್ಟೆಯ ಮನುಷ್ಯಾಕಾರಕ್ಕೆ ಮೂಷಕ ವಾಹನ. ಇದು ನಿಜಕ್ಕೂ ಚೋದ್ಯವೆನಿಸುವ ಗಣಪತಿಯ ರೂಪಕಲ್ಪನೆ. ನೋಡಲು ಈ ರೂಪ ವಿನೋದಮಯವಾಗಿ ಕಂಡರೂ ಇದರ ಹಿಂದೆ ಗಂಭೀರವಾದ ತತ್ವ ಅರ್ಥಗಳಿವೆ.
ವಿಘ್ನ ಮದ ಸಾಮಜಕ್ಕೆ ಪಂಚಾನನ ವಿಘ್ನ ಮದ ಸಾಮಜಕ್ಕೆ ಪಂಚಾನನ ಮಹೇಶ್ವರ ಪುತ್ರ ಶುಭ ಗಾತ್ರ ವಿಘ್ನ ಮದ ಸಾಮಜಕ್ಕೆ ಪಂಚಾನನ ಮಹೇಶ್ವರ ಪುತ್ರ ಶುಭಗಾತ್ರ.
ನಮ್ಮ ಸುತ್ತಲ ಪ್ರಾಣಿ ಪ್ರಪಂಚದಲ್ಲಿ ಆನೆ ಅತ್ಯಂತ ಬಲಶಾಲಿಯಾದ ಪ್ರಾಣಿ. ತನ್ನ ಮಾರ್ಗಕ್ಕೆ ಅಡ್ಡಿ ಬಂದ ದೊಡ್ಡ ದೊಡ್ಡ ಮರಗಳನ್ನೇ ಬುಡಸಹಿತ ಕಿತ್ತೊಗೆದು ತನ್ನ ದಾರಿ ಸುಗಮ ಮಾಡಿಕೊಂಡು ಮುಂದೆ ಸಾಗಬಲ್ಲ ಆನೆ ಸ್ವಾವಲಂಬನೆ, ಬಲ, ಧೈರ್ಯ ಮತ್ತು ಶಕ್ತಿಯ ಸಂಕೇತ. ಹೀಗಾಗಿ ಆನೆಯ ತಲೆ ಹೊಂದಿರುವ ಗಣಪತಿ ಸಹಜವಾಗಿಯೇ ವಿಘ್ನ ನಿವಾರಕ ಎಂದು ಗ್ರಹಿಸಲ್ಪಡುತ್ತಾನೆ.
ಸುಜನ ಪಾಲಕ ವರ ವಿನಾಯಕ ಭಜಿಸಿ ಪೂಜಿಸಿ ನಮಿಸಿ ನುತಿಸುವೆ. ಸುಜನ ಪಾಲಕ ವರ ವಿನಾಯಕ ಭಜಿಸಿ ಪೂಜಿಸಿ ನಮಿಸಿ ನುತಿಸುವೆ. ನಿಜಮತಿಯ ನೆಮಗಿತ್ತು ರಕ್ಷಿಸು ನಮ್ಮನು ಅನವರತ ಗಜವದನ. ನಿಜಮತಿಯ ನೆಮಗಿತ್ತು ರಕ್ಷಿಸು ನಮ್ಮನು ಅನವರತ ಗಜವದನ. ಹೇರಂಬ ಗಣಪತಿ ಭುಜಗಭೂಷಣ ಗಜವದನ.
ಇಂಥ ಶಕ್ತಿ ಸೂಚಕ ಆನೆಯ ತಲೆಗೆ ಮೊರದಂತಹ ದೊಡ್ಡ ಕಿವಿಗಳು. ಇವು ನಮ್ಮ ತಿಳಿವು ಹೆಚ್ಚಲು ಬೇಕಾದ ಕೇಳ್ಮೆಯ ಕುರಿತು ಸೂಚಿಸುತ್ತವೆ. ಕೇಳ್ಮೆಯಿಂದ ವಿಷಯ ಸ್ಪಷ್ಟವಾಗುತ್ತದೆ, ಮನಸ್ಸು ಚಿಂತನೆಗೆ ತೊಡಗುತ್ತದೆ. ಅದು ಕೇಂದ್ರೀಕೃತವಾದಾಗ, ಏಕಾಗ್ರವಾದಾಗ ವ್ಯಕ್ತಿ ಸೃಜನಶೀಲನಾಗಿ ಕಾರ್ಯತತ್ಪರನಾಗುತ್ತಾನೆ. ಗಣಪತಿಯ ದೊಡ್ಡ ಗಾತ್ರದ ಹೊಟ್ಟೆ ಒಂದು ಸಂಕೇತ. ಅದು ಜೀವನದಲ್ಲಿ ಸಂಗ್ರಹಿಸಲಾದ ಸಮಗ್ರ ಅನುಭವಗಳ ಭಂಡಾರದ ಸೂಚಕ. ಬದುಕಿನಲ್ಲಿ ಅನುಭವಿಸಿದ ಸುಖ ದುಃಖಗಳು, ಕಷ್ಟನಷ್ಟಗಳು, ಇವೆಲ್ಲವುಗಳಿಂದ ಕಲಿತ ಸರಿ ತಪ್ಪುಗಳ ಪಾಠಗಳು ನಮ್ಮ ಅನುಭವ ಸಾಮಗ್ರಿಯನ್ನು ಹೆಚ್ಚಿಸುತ್ತವೆ. ಇದೆಲ್ಲವನ್ನೂ ನಮ್ಮೊಳಗೇ ಇಟ್ಟುಕೊಂಡಿರಬೇಕು. ಇವೆಲ್ಲ ನಮ್ಮ ಬೆಳವಣಿಗೆಗೆ ಪೂರಕ ಎನ್ನುವುದು ಲಂಬೋದರ ಗಣೇಶನ ದೊಡ್ಡ ಹೊಟ್ಟೆಯ ಸಂಕೇತ. ಆನೆಯ ತಲೆ, ದೊಡ್ಡ ಹೊಟ್ಟೆಯ ಈ ಗಣಪತಿಗೆ ವಾಹನ ಒಂದು ಸಣ್ಣ ಇಲಿ. ಇದು ಎಲ್ಲರಿಗೂ ವಿಸ್ಮಯ ಎನ್ನಿಸುವ ವಿಚಾರ. ಒಂದು ಅಭಿಪ್ರಾಯದಲ್ಲಿ ಇದು ವಿನಯವಂತಿಕೆಯ ಪ್ರದರ್ಶನ.
ಸರ್ವಸಮರ್ಥನಾಗಿದ್ದರೂ ಗಣಪತಿ ಇಲಿಯಂಥ ಒಂದು ಸಣ್ಣ ಪ್ರಾಣಿಯನ್ನು ತನ್ನ ವಾಹನವನ್ನಾಗಿಸಿಕೊಂಡಿರುವುದು ನಿಜಕ್ಕೂ ವಿನಯವಂತಿಕೆಯೇ. ಇನ್ನೊಂದರ್ಥದಲ್ಲಿ ಯಾವ ಜೀವಿಯೂ ನಗಣ್ಯವಲ್ಲ ಎಂದು ತಿಳಿ ಹೇಳುವ ಪರಿ ಇದು. ಎಲ್ಲರನ್ನೂ ಎಲ್ಲವನ್ನೂ ಒಳಗೊಳ್ಳುವ ಗುಣ. ಮತ್ತೊಂದು ಆಯಾಮದಲ್ಲಿ ಗಮನಿಸಿದಾಗ ಮೂಷಕ ಅಜ್ಞಾನ, ಕತ್ತಲು, ಅಹಂಕಾರ, ಮೋಹ, ಬಯಕೆಗಳ ಸಂಕೇತ. ಅದನ್ನು ಪಳಗಿಸಿ ಅದನ್ನೇ ತನ್ನ ವಾಹನವಾಗಿ ಮಾಡಿಕೊಂಡ ಗಣಪತಿ ಈ ಎಲ್ಲ ದುರ್ಗುಣಗಳನ್ನೂ ನಿಗ್ರಹಿಸಿ ನಿಯಂತ್ರಿಸಬಲ್ಲ ಸಮರ್ಥ. ಗಣಪತಿಯ ಕೈಯಲ್ಲಿರುವ ಪಾಶ ನಮಗೆ ಒದಗಿ ಬರುವ ಎಲ್ಲ ಕಷ್ಟಪರಂಪರೆಗಳನ್ನೂ ಗಂಟು ಕಟ್ಟಿ ದೂರಕ್ಕೆಸೆಯಬಲ್ಲ ದೈವ ಸಹಾಯ. ಗಣಪತಿಗೆ ನಾವು ಅರ್ಪಿಸುವ ಮೋದಕದ ಒಳಗಿರುವ ಸಿಹಿ ಹೂರಣವೂ ಒಂದು ಸಂಕೇತವೇ. ಬದುಕಿನ ಎಲ್ಲ ಸಿದ್ಧಿಗಳ ಅಂತರ್ಗತವಾಗಿ ಆನಂದವೇ ತುಂಬಿದೆ ಎಂದು ಪರಿಭಾವಿಸಬೇಕು ಎನ್ನುವುದೇ ಇಲ್ಲಿನ ಸಂದೇಶ. ಗಣೇಶ ಕೈಯಲ್ಲಿ ಹಿಡಿದಿರುವ ಅವನ ಮುರಿದ ದಂತ ತ್ಯಾಗದ ಸಂಕೇತ. ಈ ಎಲ್ಲ ಮಹತ್ತರ ತತ್ವಗಳನ್ನು ಸಂಕೇತಿಸುವ ಗಣಪತಿಯದ್ದು ನಮ್ಮ ಜೀವನಕ್ಕೆ ಮಾರ್ಗದರ್ಶಕವಾದ ಮಹಾಗುರುತತ್ವ.
ಗಜಪುಂಗವಮೀಶಸುತಂ ಸತತಂ ಜಠರ ಪ್ರವಿಭಾಸಿತರತ್ನಚಯಂ ವಿತತಾಖಿಲ ವಿಶ್ವಯಶೋ ವಿತತಿಂ ಚಿತಿಲಿಪ್ಸುರಹಂ ಸಮುಪೈಮಿ ಗತಿಂ. ಗಜಪುಂಗವಮೀಶಸುತಂ ಸತತಂ ಜಠರ ಪ್ರವಿಭಾಸಿತರತ್ನಚಯಂ ವಿತತಾಖಿಲ ವಿಶ್ವಯಶೋ ವಿತತಿಂ ಚಿತಿಲಿಪ್ಸುರಹಂ ಸಮುಪೈಮಿ ಗತಿಂ. ಅಂತರಾಯ ಗಿರಿಕೃಂತನವಜ್ರಂ ದಂತಕಾಂತಿ ಸುವಿಭಾಸಿತಲೋಕಂ ಚಿಂತನೀಯಮನಿಶಂ ಮುನಿಬೃಂದೈ ಚಿಂತಯಾಮಿ ಸತತಂ ಗಣನಾಥಂ. ಅಂತರಾಯ ಗಿರಿಕೃಂತನವಜ್ರಂ ದಂತಕಾಂತಿ ಸುವಿಭಾಸಿತಲೋಕಂ ಚಿಂತನೀಯಮನಿಶಂ ಮುನಿಬೃಂದೈ ಚಿಂತಯಾಮಿ ಸತತಂ ಗಣನಾಥಂ ಚಿन्तಯಾಮಿ ಸತತಂ ಗಣನಾಥಂ. ಮುಕ್ತಿವಧೂವರಣೋತ್ಸುಕಲೋಕೋ ರಕ್ತಮಶಾಶ್ವತಾಶು ವಿಹಾಯ ಭಕ್ತಿಯುತೋ ಮರಪೂಜಿತಮೂರ್ತೆ ಶಕ್ತಿಗಣೇಶಮುದಾರ್ಚತಿ ಹಿತ್ವಾ. ಮುಕ್ತಿವಧೂವರಣೋತ್ಸುಕಲೋಕೋ ರಕ್ತಮಶಾಶ್ವತಾಶು ವಿಹಾಯ ಭಕ್ತಿಯುತೋ ಮರಪೂಜಿತಮೂರ್ತೆ ಶಕ್ತಿಗಣೇಶಮುದಾರ್ಚತಿ ಹಿತ್ವಾ.
ತಂತ್ರಶಾಸ್ತ್ರದ ಪ್ರಕಾರ ಗಣಪತಿ ಮಾನವ ದೇಹದಲ್ಲಿನ ಮೂಲಾಧಾರ ಚಕ್ರದಲ್ಲಿ ಸ್ಥಿತನಾದ ದೈವೀ ಶಕ್ತಿ. ಅಲ್ಲಿಯೇ ಪರಬ್ರಹ್ಮ ಚೈತನ್ಯ ರೂಪಿಯಾದ ಕುಂಡಲಿನಿಯೂ ಇದೆ. ಅಷ್ಟೇ ಅಲ್ಲದೆ ಈ ಮೂಲಾಧಾರ ಚಕ್ರದಲ್ಲೇ ನಮ್ಮ ಮಾತು ಹುಟ್ಟುತ್ತದೆ. ಆದರೆ ಅದು ನಾವು ನುಡಿದು ಇತರರಿಗೆ ಕೇಳಿಸಬಲ್ಲ ವ್ಯಕ್ತವಾದ ವೈಖರಿ ವಾಕ್ ಅಲ್ಲ. ಮೂಲಾಧಾರದಲ್ಲಿ ಇರುವುದು ಈ ಮಾತಿನ ಬೀಜರೂಪವಾದ ಅಜ್ಞಾತ ಶಕ್ತಿ ಮೂಲನಾದ. ಇದನ್ನೇ ಪರಾವಾಕ್ ಎನ್ನುವುದು. ಇದು ನಾಭಿ ಮತ್ತು ಕಂಠದ ಸ್ಥಾನಗಳಿಗೆ ಏರುವಾಗ ಪಶ್ಯಂತಿ ಮತ್ತು ಮಧ್ಯಮ ಎಂದು ಹೆಸರು ಪಡೆಯುತ್ತದೆ. ಮೂಲಾಧಾರದಲ್ಲಿನ ಗಣಪತಿ ಸಹಜವಾಗಿಯೇ ಈ ಬೀಜರೂಪದ ಮಾತಿಗೂ ಒಡೆಯನಾಗುತ್ತಾನೆ. ಹೀಗಾಗಿ ಅವನನ್ನು ಬ್ರಹ್ಮಣಸ್ಪತಿ ಅಂದರೆ ಶಬ್ದದ ಅಧಿಪತಿ ಎಂದು ಕರೆಯಲಾಗುತ್ತದೆ.
ಮಾತುಗಳೊದಗಿಸೋ ಮಾತಂಗವದನ ಮಾತೆಯನು ತೀಸಲಿಕೆ. ಮಾತುಗಳೊದಗಿಸೋ ಮಾತಂಗವದನ ಮಾತೆಯನು ತೀಸಲಿಕೆ. ಪಾತಕ ಕಳೆದು ಆತಂಕವ ನೀಗಿಸಿ ಪ್ರೀತಿಯಿಂದ ಸಲಹೋ ವೀತರಾಗ. ಪಾತಕ ಕಳೆದು ಆತಂಕವ ನೀಗಿಸಿ ಪ್ರೀತಿಯಿಂದ ಸಲಹೋ ವೀತರಾಗ ಮಾತುಗಳೊದಗಿಸೋ ಮಾತಂಗ ವದನ ಮಾತೆಯ.
ಮೂಲಾಧಾರದಲ್ಲಿನ ಗಣಪತಿ ಸುಪ್ತವಾಗಿರುವ ನಮ್ಮ ಕುಂಡಲಿನಿ ಶಕ್ತಿ ಎಚ್ಚರಗೊಂಡು ಊರ್ಧ್ವಮುಖವಾಗಿ ಮೇರುದಂಡದಲ್ಲಿ ಚಲಿಸಿ ಸಹಸ್ರಾರವನ್ನು ತಲುಪಲು ಪ್ರೇರೇಪಿಸುವ, ಇದರೊಂದಿಗೆ ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಯ ಮಾರ್ಗವನ್ನು ತೆರೆದಿಡುವ ದೈವೀ ಚೈತನ್ಯ.
ಲಂ ಪೃಥಿವ್ಯಾತ್ಮಕ ಹಂ ವ್ಯೋಮಾತ್ಮಕ ಯಂ ವಾಯುವಾತ್ಮಕ ರಂ ವಹ್ನ್ಯಾತ್ಮಕ ಲಂ ಪೃಥಿವ್ಯಾತ್ಮಕ ಹಂ ವ್ಯೋಮಾತ್ಮಕ ಯಂ ವಾಯುವಾತ್ಮಕ ರಂ ವಹ್ನ್ಯಾತ್ಮಕ ವಂ ಅಮೃತಾತ್ಮಕನೇ ನಮಿಪೇ ಪಂಚೋಪಚಾರ ಸಂಪ್ರೀತ ಪಂಚೋಪಚಾರ ಸಂಪ್ರೀತ. ಆರು ಚಕ್ರ ಬೇರಿಸಿ ಚೈತನ್ಯವ ಮೇರುವಿಗೇರಿಸಿ ಧಾರಣೆಗೊಳಿಸಲು ಮೇರೆಗಿಲ್ಲದಾನಂದವ ಕರುಣಿಸು ವಾರಣವದನನೆ ವಿಘ್ನ ನಿವಾರಣ.
ಆನೆಯ ಮುಖ, ದೊಡ್ಡ ಹೊಟ್ಟೆಯ ಗಣಪತಿಯ ರೂಪಕಲ್ಪನೆ ಕೇವಲ ಹಿಂದೂ ನಂಬಿಕೆಗಳಿಗಷ್ಟೇ ಸೀಮಿತವಾಗಿಲ್ಲ. ಜೈನ ಮತ್ತು ಬೌದ್ಧ ಪಂಗಡಗಳಲ್ಲೂ ಗಣಪತಿಯ ರೂಪಕಲ್ಪನೆ ಮತ್ತು ಆರಾಧನೆಗಳಿವೆ. ಭಾರತದ ಒಳಗಷ್ಟೇ ಅಲ್ಲದೆ ವಿದೇಶಗಳಲ್ಲೂ ಗಣಪತಿಯ ಮೂರ್ತಿ ಪೂಜೆ ಪರಂಪರೆ ಇರುವುದುಂಟು. ಒಮ್ಮೆ ಋಷಭ ಎನ್ನುವ ಋಷಿ ಶಿವನ ಬಳಿ ಉಪದೇಶ ಮಾಡಲು ಕೇಳಿದಾಗ ಶಿವ ಹೇಳಿದ, ನಾನು ನಿನಗೆ ಸಂಸಾರವನ್ನು ದಾಟುವ ಯೋಗ ಮಾರ್ಗವನ್ನು ಹೇಳುತ್ತೇನೆ ಕೇಳು. ಗಣೇಶನೇ ಯೋಗದ ಸಾರ. ಎಲ್ಲ ರೂಪಗಳು ಅಂದರೆ ವ್ಯಕ್ತ ಅವ್ಯಕ್ತ ಈ ಎಲ್ಲವೂ ಅವನಿಂದಲೇ ಹುಟ್ಟಿವೆ. ಗ ಎನ್ನುವುದು ಮನಸ್ಸು ಮತ್ತು ಮಾತಿನ ಸಂಯೋಗದ ಸೂಚಕ. ಣ ಅಕ್ಷರ ಯೋಗದ ಸ್ಥಿತಿಯ ಸೂಚಕ. ಗ ಅಕ್ಷರ ಬಹುರೂಪಗಳನ್ನು ಸೂಚಿಸಿದರೆ ಣ ಬ್ರಹ್ಮತತ್ವವನ್ನು ಸೂಚಿಸುತ್ತದೆ. ಈ ಎರಡೂ ಅಕ್ಷರ ಸೇರಿ ಗಣಪತಿಯ ಹೆಸರಾಗಿದೆ. ಮನಸ್ಸು ಮತ್ತು ಮಾತುಗಳನ್ನು ಮೀರಿ ಮೌನ ಧ್ಯಾನದಲ್ಲಿದ್ದಾಗ ಆ ಬ್ರಹ್ಮತತ್ವವಾದ ತತ್ ಎನ್ನುವುದರ ಅರ್ಥ ಸ್ಫುರಿಸುತ್ತದೆ. ಹೀಗೆ ಅನುಸಂಧಾನ ಮಾಡಿದಾಗ ಗಣಪತಿ ಸಂಯೋಗ, ಯೋಗ ಇವುಗಳೆಲ್ಲವನ್ನೂ ಮೀರಿ ಮೋಕ್ಷದ ಸ್ಥಿತಿಗೆ ತಲುಪಿಸುತ್ತಾನೆ. ಅವನನ್ನು ಆಶ್ರಯಿಸಿದರೆ ಆನಂದವನ್ನು ಪಡೆಯಬಹುದು.
ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ शृण्वन्नोतिभिः सीदसादनम्। श्रीमहागणाधिपतये नमः।
ಶಿವನ ಈ ಉಪದೇಶ ಕ್ಲುಪ್ತವಾಗಿದ್ದರೂ ಸಾಂದ್ರವಾಗಿದೆ. ಕ್ರಿಯಾಶೀಲನಾದ ವ್ಯಕ್ತಿ ಯಶಸ್ಸು ಸಾಧಿಸಬೇಕಾದರೆ ಈ ಗಣೇಶ ತತ್ವವನ್ನು ಅನುಸಂಧಾನ ಮಾಡಿ ಕಾರ್ಯಪ್ರವೃತ್ತನಾದರೆ ಯಶಸ್ಸು ಎನ್ನುವುದು ಕಟ್ಟಿಟ್ಟ ಬುತ್ತಿ. ಇದು ಪರಂಪರೆಯಿಂದ ಬಂದ ಹಿರಿಯರ ಅನುಭವದ ಮಾತು. ಗಣಪತಿಯ ತತ್ವದ ಅನುಭೂತಿಯಾದರೆ ಅದಕ್ಕೆ ಮೀರಿದ ಪರಮಾರ್ಥ ಏನೂ ಇರುವುದಿಲ್ಲ. ಈ ಗಣಪತಿ ಹಬ್ಬದಂದು ಅಂಥ ಒಂದು ಪ್ರಯತ್ನಕ್ಕೆ ನಾಂದಿ ಹಾಡೋಣ.
ಗಜವದನ ಹೇರಂಬ ಗಣಪತಿ ಭುಜಗಭೂಷಣ ಗಜವದನ ಹೇರಂಬ ಗಣಪತಿ ಭುಜಗಭೂಷಣ ಗಜವದನ ಹೇರಂಬ ಗಣಪತಿ ಭುಜಗಭೂಷಣ ಗಜವದನ ಹೇರಂಬ ಗಣಪತಿ ಭುಜಗಭೂಷಣ ಗಜವದನ.
ಇದುವರೆಗೆ ವೀತರಾಗ ವಿನಾಯಕ ವಿಶೇಷ ಸಂಗೀತ ಕಾರ್ಯಕ್ರಮ ಕೇಳಿದಿರಿ. ರಚನೆ, ನಿರೂಪಣೆ ಹಾಗೂ ಸಂಗೀತ ಸಂಯೋಜನೆ ಡಾಕ್ಟರ್ ಎನ್ ರಘು. ಗಾಯಕರು ದಿಲೀಪ್ ಸಿಂಹ, ಹರಿಕೃಷ್ಣ ಶ್ರೀಧರ್ ಹಾಗೂ ಗಿರಿಧರ್ ಕೆಎಸ್. ವಾದ್ಯ ಸಹಕಾರ ಡಾಕ್ಟರ್ ಎಂಆರ್ ಮಂಜುಳಾ ವೀಣೆ, ವಾಣಿ ಮಂಜುನಾಥ್ ಕೊಳಲು, ವೆಂಕಟೇಶ್ ಜೋಶಿಯಾರ್ ವೈಲಿನ್ ಹಾಗೂ ಗುರುಮೂರ್ತಿ ವೈದ್ಯ ತಬಲ. ಧ್ವನಿ ಮುದ್ರಣ ಎಚ್ ಎಸ್ ರಮೇಶ್, ಸಹಕಾರ ಜಿ ಪುಷ್ಪಲತಾ, ನಿರ್ಮಾಣ ಕೆಎಲ್ ರಾಜೇಶ್ವರಿ.
रत्नगर्भगणपतिं समाश्रयामि सन्ततम्। रत्नगर्भगणपतिं समाश्रयामि सन्ततम्। रत्नवचनगीयमान निजचरित्रवैभवम्।
ರತ್ನಗರ್ಭ ಗಣಪತಿಂ ಸಮಾಶ್ರಯಾಮಿ ಸಂತತಂ. ರತ್ನವಚನ ಗೀಯಮಾನ ನಿಜ ಚರಿತ್ರ ವೈಭವಂ ರತ್ನಗರ್ಭ ಗಣಪತಿಂ ಸಮಾಶ್ರಯಾಮಿ ಸಂತತಂ.
ವೀತರಾಗ ವಿನಾಯಕ ವಿಶೇಷ ಸಂಗೀತ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.